ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತಾ ಜೈ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ ಬನ್ನಿ, ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ತೇನೆ, Vairal Video. ದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಕುರಿತು ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೋಡಿ, ಈ ವಿಡಿಯೋ ಕಾಣ್ತಾ ಇದೆ ನಿಮಗೆ, ವಿಜುವಲ್ ಕಾಣ್ತಾ ಇದೆ. ಯಾವ ರೀತಿಯಾಗಿ ಮತಾಂತರ ಮಾಡುವಂತ ದೇಶದ್ರೋಹಿಗಳು, ಜಿಹಾದ್ ನಡೆಸುತ್ತಿರುವಂತ ದೇಶದ್ರೋಹಿಗಳು,
ठीक है, बनाओ, कैसे तुम करते हो दिखाओ जरा।
इसमें से थोड़ा पानी
ಹರಾಮಿ ದೇಶದ್ರೋಹಿ
हाँ लो पानी दो, पानी।
ಮುಸ್ಲಿಮರು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಈ ದೇಶದಲ್ಲಿರುವಂತ
अच्छा, ये दवा का टेस्ट कैसा है? दवा का टेस्ट कैसा है? नॉर्मल टेस्ट है।
नॉर्मल है।
ಎಲ್ಲ ಹರಾಮಿ ಪಾಕಿಸ್ತಾನದ ಮನಸ್ಥಿತಿ ಹೊಂದಿರುವಂತ ಮುಸ್ಲಿಮರು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು ನಾವೆಲ್ಲ
टेस्ट आता है इसमें, पानी डाल दिया तो नहीं पता चलेगा।
तो पहले तो तुम लोग तो यार उसमें माजा में घोलता था, चाय में।
ಅರ್ಥ ಮಾಡ್ಕೋಬಹುದು. ಸ್ನೇಹಿತರೆ, ಬಹುಶಃ ವಿಡಿಯೋದಲ್ಲಿ ನೋಡ್ತಾ ಇರೋ Vairal Video ನೋಡ್ತಾ ಇದ್ದಾರೆ ನೋಡಿ.
ये नया तरीका कब से शुरू किया ये वाला?
ಇವತ್ತಿನ ಸುದ್ದಿ ಏನಂದ್ರೆ ವೈರಲ್ ವಿಡಿಯೋದ ಬಗ್ಗೆ ನಾವು ನಿಮಗೆ ಸುದ್ದಿಯನ್ನ ತಿಳಿಸ್ತಾ ಇದ್ದೀನಿ.
ये कौन बताया, मतलब कैसे तुम लोग के दिमाग में आया
ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಅವನ ಕೈಯಲ್ಲಿ ಹೇಗಿದೆ ನೋಡಿ.
ये नया तरीका कैसे तुम लोग के दिमाग में आया?
ಪೊಲೀಸ್ ಅಧಿಕಾರಿಗಳ ಮುಂದೆ ಈ ವ್ಯಕ್ತಿ ಕೂತ್ಕೊಂಡಿದ್ದಾನೆ. ಅವನ ಕೈಯಲ್ಲಿ ಏನಿದೆ ನೋಡಿ, ಅವನ ಕೈಯಲ್ಲಿ
हम नहीं बनाए, यही बना के हमको देता था।
अच्छा, वही मतलब किया कि ऐसा करेंगे।
ಖರ್ಜೂರ ಇದೆ. ಖರ್ಜೂರ, ಸಿಹಿಯಾದ ತಿನ್ನುವಂತ ಖರ್ಜೂರ ಅವನ ಕೈಯಲ್ಲಿ ಖರ್ಜೂರ ಇದೆ. ಇನ್ನೊಂದು ಕೈಯಲ್ಲಿ ಏನಿದೆ? ಇನ್ನೊಂದು ಕೈಯಲ್ಲಿ ಮಾತ್ರೆ ಇದೆ.
अच्छा, थोड़ा सा पानी मिला के उसमें आराम से चला जाएगा, है ना?
ಸ್ನೇಹಿತರೆ ನೋಡಬಹುದು, ಯಾಕೆ ಈ ಮಾತ್ರೆಗಳನ್ನ ಬಳಸಿ ಈ ರೀತಿಯಾಗಿ ಅವನ ಕೈಯಲ್ಲಿ ಇದೆ, ಯಾವ ರೀತಿಯಾಗಿ ನೋಡಬಹುದು ನೀವು. ನೋಡಿ ಯಾವ ರೀತಿಯಾಗಿ ಅವನು ಖರ್ಜೂರಲ್ಲಿ ತನ್ನ ಮತ್ತು ಬರುವ ಔಷಧ ಅಥವಾ ಹಿಂದೂಗಳನ್ನ ಮಕ್ಕಳ ಮಾಡದ ಹಾಗಿರುವಂತ ಡೈರೆಕ್ಟ್ ಆಗಿ ನೇರವಾಗಿ ಹಿಂದೂಗಳಿಗೆ ಈ ಮತ್ತನ್ನ ಔಷಧನ್ನ ವಿತರಣೆ ಮಾಡುವಂತ ಒಂದು ಜಾಲ ಇವತ್ತು ಪತ್ತೆಯಾಗಿದೆ.
हाँ यार, ये तो बढ़िया तरीका है यार, पूरा उसमें लेप कर दो, है ना?
ಸ್ನೇಹಿತರೆ ನೋಡಬಹುದು, ಇವತ್ತು ಹಿಂದೂ ಸಮಾಜದ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ. ಅದು ಲವ್ ಜಿಹಾದ್ ಆಗಿರ್ಬೋದು, ಲ್ಯಾಂಡ್ ಜಿಹಾದ್ ಆಗಿರ್ಬೋದು, ವಕಫ್ ಜಿಹಾದ್ ಆಗಿರ್ಬೋದು, ವೈರಸ್ ಜಿಹಾದ್ ಆಗಿರ್ಬೋದು, ಮಕ್ಕಳ ಜಿಹಾದ್ ಆಗಿರ್ಬೋದು.
ठीक है यार।
ಈ ತರ ಜಿಹಾದಿಯ ಕೃತ್ಯಗಳು ನಮ್ಮ ದೇಶದಲ್ಲಿ ನಿರಂತರವಾಗಿ ನಡೀತಾ ಇದೆ.
अच्छा, कहीं से दिखाई नहीं दे रहा है ना? दिखाओ जरा।
ಇದು ಒಂದು ಕೂಡ ಜಿಹಾದ್. ಯಾಕಂದ್ರೆ ಈ ರೀತಿಯಾಗಿ ಜನರನ್ನ ಮೋಸ ಮಾಡುವುದು, ಜನರನ್ನ ಹಾಳು ಮಾಡುವುದು, ನೇರವಾಗಿ ಟಾರ್ಗೆಟ್ ಇರುವುದೇ ಹಿಂದೂ ಸಮಾಜ.
देने दो, कहीं से दिखाई नहीं दे रहा ये क्या हुआ।
ಸ್ನೇಹಿತರೆ ನೋಡ್ಬೋದು ನೀವು, ಹಿಂದೂ ಸಮಾಜದ ನೇರವಾಗಿ ಇದು ಹಿಂದೂಗಳಿಗೆ ಕೊಡುವಂತ ಒಂದು ಔಷಧ.
तो अभी तुम जो 7 तारीख को किया तुम्हारे साथ, ठीक है, बनाओ, कैसे तुम करते हो दिखाओ जरा।
ನೋಡಿ, ಉದಾಹರಣೆಗಳು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ಬೋದು.
इसमें से थोड़ा पानी।
ಒಂದು ಕೈಯಲ್ಲಿ ನೋಡಿ, ಅವನ ಕೈಯಲ್ಲಿ ಏನಿದೆ, ಅವನ ಕೈಯಲ್ಲಿ ಒಂದು ಟ್ಯಾಬ್ಲೆಟ್ ಇದೆ, ಗುಳಿಗೆಗಳಿದೆ, ಮಾತ್ರೆಗಳಿದಾವೆ.
हाँ लो पानी दो, पानी। अच्छा, ये दवा का टेस्ट कैसा है?
ಒಂದ್ ಕೈಯಲ್ಲಿ ಖರ್ಜೂರ್ ಇದೆ. ಆ ಖರ್ಜೂರನ್ನ ತೆಗಿತಾ ಇದೆ ನೋಡಿ, ಖರ್ಜೂರನ್ನ ತೆಗಿತಾ ಇದ್ದಾನೆ.
दवा का टेस्ट कैसा है? नॉर्मल टेस्ट है।
ಆ ಖರ್ಜೂರದಲ್ಲಿ ಅದನ್ನ ಔಷಧ ಅದರಲ್ಲಿ ಹಾಕಿ ಆ ಖರ್ಜೂರನ್ನ ಮತ್ತೆ ಮುಚ್ಚುತ್ತಾನೆ.
टेस्ट आता है इसमें, पानी डाल दिया तो नहीं पता चलेगा।
ಮುಚ್ಚಿ ಅದನ್ನ ಜನರಿಗೆ ಕೊಡುವಂತ ಪ್ಲಾನ್, ಯೋಜನೆ ಅದು ಬಠಾ ಬಯಲಾಗಿದೆ.
तो पहले तो तुम लोग तो यार उसमें माजा में घोलता था, चाय में।
ಸ್ನೇಹಿತರೆ, ನೀವು ಖರ್ಜೂರು ತಿನ್ನಬೇಕಾದ್ರೆ ಯೋಚನೆ ಮಾಡಬೇಕು.
ये नया तरीका कब से शुरू किया ये वाला?
ये कौन बताया, मतलब कैसे तुम लोग के दिमाग में आया
ಪಾಕಿಸ್ತಾನದ ಅಂಗಡಿಯೊಳಗಳ ಹತ್ರ ನೀವು ಯಾವುದೇ ಕಾರಣಕ್ಕೂ ಖರ್ಜೂರನ್ನ ತಗೊಳ್ಬೇಡ್ರಿ.
ये नया तरीका कैसे तुम लोग के दिमाग में आया?
ಯಾಕಂದ್ರೆ ಈ ಪಾಕಿಸ್ತಾನದವ್ರು ಏನ್ ಮಾಡ್ತಿದಾರಪ್ಪ ಅಂದ್ರೆ, ಪಾಕಿಸ್ತಾನದ ಮನಸ್ಥಿತಿ ಉಳುವಂತ ಹರಾಮಿಗಳು ಏನ್ ಮಾಡ್ತಿದಾರೆ, ಈ
हम नहीं बनाए, यही बना के हमको।
अच्छा, वही मतलब किया कि ऐसा करेंगे।
ರೀತಿಯಾಗಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರಿಗೆ ಮತ್ತು ಬರುವ ಔಷಧ. ಒಂದ್ ಕೆಲವರು ಏನಂದ್ರೆ ಇದು ನೇರವಾಗಿ ಹುಡುಗಿಯರಿಗೆ ಕೊಡುವಂತ ಒಂದು ಜಾಲ ನಡೀತಾ ಇದೆ.
अच्छा, थोड़ा सा पानी मिला के उसमें आराम से चला जाएगा, है ना?
ಮತ್ತು ಹಿಂದೂಗಳ ಅಂಗಡಿಗಳಲ್ಲಿ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಅದನ್ನ ಔಷಧ ರೂಪದಲ್ಲಿ ಕೊಟ್ಟು ಅವರನ್ನ ಮತ್ತು ಬರ್ಸಿ ಮನೆ ಕಳ್ಳತನ, ಹೊಲದಲ್ಲಿ ಕೊಲೆ, ದರೋಡೆ, ಮರ್ಡರ್ಗಳು ಈ ರೀತಿಯನ್ನು ಮಾಡುವ ಪ್ಲಾನ್ ಒಂದು ಷಡ್ಯಂತ್ರ ಬಯಲಾಗಿದೆ. ನೋಡಿ, ಈ ರೀತಿಯಾಗಿ ಇದನ್ನು ಒಂದು ಕೂಡ ಜಿಹಾದ್, ಇದು ಕೂಡ ಏನ್ ಜಿಹಾದು, ಇದು ಒಂಥರ ನೂರಾರು ರೀತಿಗಳು ಈ ದೇಶದಲ್ಲಿ ಜಿಹಾದಿನ ಕೃತ್ಯ ನಡೀತಾ ಇದೆ.
हाँ यार, ये तो बढ़िया तरीका है यार, पूरा उसमें लेप कर दो, है ना?
ಜನರನ್ನ ಮೋಸ ಮಾಡುವುದು, ಜನರನ್ನ ವಂಚಿಸುವುದಕ್ಕೆ, ಹಿಂದೂಗಳನ್ನ ನಾಮರ್ದನ ಮಾಡೋಕೆ ಇದು ಒಂದು ಕೂಡ ಜಿಹಾದ್. ನೋಡಿ ಯಾವ ರೀತಿಯಾಗಿ ಅವರು ತುಂಬ್ತಾ ಇದ್ದಾರೆ. ಮತ್ತು ಬರುವ ಔಷಧ ಅಥವಾ ಅವರಿಗೆ ಮಕ್ಕಳ ಆಗದ ಹಾಗೆ ಈ ಹರಾಮಿ ಪಾಕಿಸ್ತಾನಿಯರು ಮಾಡುವಂತ ಒಂದು ವಿಷಬೀಜದ ಕೆಲಸ ಇದು.
अच्छा, कहीं से दिखाई नहीं दे रहा है ना?
ಇದರಲ್ಲಿ ವಿಷ ತುಂಬಿ ಹಿಂದೂಗಳನ್ನ ಮಕ್ಕಳ ಆಗದಾಗೆ ಅವರನ್ನ ಈ ರೀತಿಯಾಗಿ ಮತ್ತು ಬರ್ಸೋದು, ಅವರನ್ನ ನಪುಂಸಕರಾಗಿ ಮಾಡುವಂತ ಕೃತ್ಯ ಕೂಡ ಇವತ್ತು ನಾವು ಬೆಳಕಿಗೆ ನೋಡಬಹುದು.
बढ़िया, देखो कहीं से दिखाई नहीं दे रहा तो क्या हुआ। तो अभी तुम जो 7 तारीख को किया तुम्हारे साथ, ठीक है, बनाओ, कैसे तुम करते हो दिखाओ जरा।
ಇವತ್ತು ಸಾಕಷ್ಟು ಉದಾಹರಣೆಗಳು ಮತ್ತು ಬರುವ ಮಾತ್ರೆಗಳನ್ನು ನೀಡಿ ಅವರಿಗೆ ಇಂಜೆಕ್ಷನ್ ಮಾಡಿ ಇವತ್ತು ನೂರಾರು ಹಾಸ್ಪಿಟಲ್ಗಳಲ್ಲಿ ಈ ರೀತಿ ಪಠ ಬಯಲಾಗಿದೆ.
इसमें से पानी।
हाँ लो, पानी दो, पानी।
ನೋಡ್ಬೋದು ಸ್ನೇಹಿತರೆ, ನೋಡ್ಬೋದು ಯಾವ ರೀತಿಯಾಗಿ ತನ್ನ ಔಷಧಗಳನ್ನ ಖರ್ಜೂರಲ್ಲಿ ತುಂಬಿ ಅದನ್ನ ಮತ್ತೆ ಪ್ಯಾಕ್ ಮಾಡ್ತಾನೆ.
अच्छा, ये दवा का टेस्ट कैसा है?
ಸ್ನೇಹಿತರೆ, ಇದು ಕೂಡ ದೇಶದಲ್ಲಿ ಜಿಹಾದ್ಗಳ ಕೃತ್ಯ ನಡೀತಾ ಇದೆ.
दवा का टेस्ट कैसा है? नॉर्मल टेस्ट है।
टेस्ट आता है इसमें, पानी मिल गया तो नहीं पता चलेगा।
ಇವತ್ತು ಲ್ಯಾಂಡ್ ಜಿಹಾದ್, ವಕಫ್ ಜಿಹಾದ್, ಇವತ್ತು ಲವ್ ಜಿಹಾದ್ ನೋಡ್ಬೋದು. ಇವತ್ತು ಸಾಕಷ್ಟು ಜಿಹಾದಿನ ಕೃತ್ಯ ಇವತ್ತು ನೋಡ್ಬೋದು.
तो पहले तो तुम लोग तो यार उसमें माजा में घोलता था, चाय में, ये नया तरीका कब से शुरू किया ये वाला?
ಇವತ್ತು ನೋಡಿ, ಹಾಸ್ಪಿಟಲ್ಗಳಲ್ಲಿ ಮಕ್ಕಳನ್ನ ಕಳುವು ಮಾಡುವಂತ ಜಿಹಾದ್ ಕೂಡ ನಾವು ನೋಡ್ಬೋದು.
ये कौन बताया, मतलब कैसे तुम लोग के दिमाग में आया
ನೋಡಿ ಯಾವ ರೀತಿಯಾಗಿ ಆ ಮತ್ತನ್ನ ಔಷಧನ್ನ ಈ ರೀತಿಯಾಗಿ ಖರ್ಜೂರಲ್ಲಿ ತುಂಬಿ ಪ್ಯಾಕ್ ಮಾಡಿ ಅದನ್ನ ಮತ್ತೆ ಜನರಿಗೆ ಕೊಡಿಸ್, ಯಾರ್ದು ಇರ್ಲಾರ್ದ ಹೆಣ್ಮಕ್ಳಿಗೆ
ये नया तरीका कैसे तुम लोग के दिमाग में आया?
हम नहीं बनाए, यही बना के हमको देते हैं।
ಈ ರೀತಿಯಾಗಿ ಅವರಿಗೆ ಖರ್ಜೂರನ್ನ ಕೊಟ್ಟು, ಖರ್ಜೂರು ಕೊಟ್ಟು ನೆಪ ಮಾಡಿ ಅವರನ್ನ ಬಹುಶಃ ಬಲಾತ್ಕಾರ ಮಾಡುವಂತ, ಅವರನ್ನ ಮೂರ್ಛೆ ಹೋಗುವ ಹಾಗೆ ಈ ಔಷಧ ಕೂಡ ಆಗಬಹುದು ಊಹೆದು.
अच्छा, वही मतलब किया कि ऐसा करेंगे।
ಈ ರೀತಿಯಾಗಿ ಕೂಡ ಅವರನ್ನ ಮೋಸದ ಪ್ರೀತಿಯಲ್ಲಿ ಕೂಡ ಬೀಳಿಸುವಂತ ಒಂದು ಈ ಬಹುಶಃ ಪ್ಲಾನ್ ಆಗಿರ್ಬೋದು.
अच्छा, थोड़ा सा पानी मिला के उसमें आराम से चला जाएगा, है ना?
ಇದನ್ನ ನಮ್ಮ ಹೆಮ್ಮೆಯ ಭಾರತೀಯ ಪೊಲೀಸರು, ಕರ್ನಾಟಕ ಭಾರತದ ಪೊಲೀಸರು ಬಹುಶಃ ಇದನ್ನ ತಡೆಗಟ್ಟಿದ್ದಾರೆ. ಬಹುಶಃ ಇದನ್ನ ಅವರನ್ನ ಎಚ್ಚರ ಮಾಡಿದ್ದಾರೆ. ನೋಡಿ, ಪ್ರತಿಯೊಬ್ಬ ದೇಶವಾಸಿಗಳು ಕೂಡ ಈ ವಿಡಿಯೋ ನೋಡಬೇಕು. ಕಾರಣ ಏನಂದ್ರೆ ಇವತ್ತು ದೇಶದಲ್ಲಿ ಏನೆಲ್ಲ ನಡೀತಾ ಇದೆ,
हाँ यार, ये तो बढ़िया तरीका है, पूरा उसमें लेप कर दो, है ना?
ಟಾರ್ಗೆಟ್ ಇರುವುದೇ ಹಿಂದೂ. ಯಾಕಂದ್ರೆ ಇವತ್ತು ನೂರಾರು ವ್ಯಕ್ತಿಗಳನ್ನ ನೂರಾರು ರೀತಿಯಲ್ಲಿ ಜಿಹಾದ್ ಮೇಲೆ ಕೃತ್ಯಗೊಳಿಸಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಮಾಡುವ ಉದ್ದೇಶದಿಂದಲೂ ಕೂಡ ಈ ರೀತಿಯಾಗಿ ಮತ್ತನ್ನ ಬರಿಸಬಹುದು. ಸ್ನೇಹಿತರೆ, ಯಾವುದೇ ಇರ್ಲಿ ಏನೇ ಇರ್ಲಿ, ಯಾರು ಕೂಡ ನಾವು ವ್ಯವಹಾರ ಮಾಡಬೇಕಂದ್ರೆ ನಾವು ಹಿಂದೂಗಳು ಕೂಡ ಹಿಂದೂಗಳ ಬಳಿಯೇ ವ್ಯವಹರಿಸ.
ठीक हो गया। अच्छा, कहीं से दिखाई नहीं दे रहा है ना? दिखाओ जरा।
ಒಂದು ವೇಳೆ ಏನಾದರೂ ನೀವು ಪಾಕಿಸ್ತಾನದವ್ರ ಬಳಿ ವ್ಯವಹಾರ ಮಾಡಿದ್ರೆ ಈ ರೀತಿಯಾಗಿ ಕೂಡ ನಿಮ್ಮನ್ನ ಮೋಸ ಮಾಡಬಹುದು.
बढ़िया, देखो कहीं से दिखाई नहीं दे रहा कि क्या हुआ है।
ಅದಕ್ಕೆ ದಯವಿಟ್ಟು ವಿಡಿಯೋದ ಮುಖ್ಯವಾದ ಸುದ್ದಿ ವಿಚಾರ ಸಂದೇಶ ಏನಂದ್ರೆ, ಈ ರೀತಿಯಾಗಿ ಔಷಧ ಕೂಡ ಖರ್ಜೂರಲ್ಲಿ ಬಳಸಿ ಅದನ್ನ ಜನರಿಗೆ ತಲುಪಿಸುವ ಹಾಗೆ ಈ ರೀತಿಯಾಗಿ ಕೃತ್ಯಗಳು ಬಯಲಾಗ್ತಿದೆ.
तो अभी तुम जो 7 तारीख को किया तुम्हारे साथ, ठीक है, बनाओ, कैसे तुम करते हो दिखाओ जरा।
ಅದಕ್ಕೆ ಕಾರಣ ಹಿಂದೂಗಳ ಒಂದು ಮಾನಸಿಕವಾಗಿ ಸದೃಢ ಆಗ್ಬೇಕು
इसमें सर पानी
लो पानी दो, पानी।
ಅಂದಾಗ ನಾವು ಈ ರೀತಿಯಾಗಿ ಶಂಕೆಗಳು, ಈ ರೀತಿಯಾದ ಕೃತ್ಯಗಳು ನಾವು ವಿರೋಧಿಸಬಹುದು.
अच्छा, ये दवा का टेस्ट कैसा है?
ಒಂದು ವೇಳೆ ನೀವೇನಾದ್ರೂ ಪಾಕಿಸ್ತಾನದವರ ಅಂಗಡಿಗಳಲ್ಲಿ ಏನಾದ್ರೂ ಖರೀದಿ ಮಾಡಿದ್ರೆ ಬಹುಶಃ ಈ
दवा का टेस्ट कैसा है? नॉर्मल टेस्ट है?
टेस्ट आता है इसमें पानी मिल गया तो नहीं पता चलता।
ರೀತಿಯಾಗಿ ಇರಬಹುದು. ಅದಕ್ಕೆ ವಿಚಾರ ಮಾಡಿ ಯಾವುದೇ ವಸ್ತುಗಳನ್ನು ಖರೀದಿ ಮಾಡುವುದಕ್ಕಿಂತ ಮುಂಚೆ ಹಿಂದೂ ಸಮಾಜ, ಹಿಂದೂ ಅಂಗಡಿಗಳಲ್ಲಿ ಖರೀದಿ ಮಾಡ್ಬೇಕಂತೇಳಿ ತಮ್ಮ ಮೂಲಕ ನಾನು ನೆನೆಸ್ಕೊಳ್ತೇನೆ.
तो पहले तो तुम लोग तो यार उसमें माजा में घोलता था, चाय में, ये नया तरीका कब से शुरू किया ये वाला?
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ये कौन बताया, मतलब कैसे तुम लोग के दिमाग में आया
ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಅಂತೇಳಿ ತಮ್ಮಲ್ಲಿ ನೆನೆಸ್ಕೊಳ್ತೇನೆ.
ये नया तरीका कैसे तुम लोग के दिमाग में आया?
ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ವಂದೇ ಮಾತರಂ.
हम नहीं बनाए, यही बना के हमको देता था।
अच्छा, वही मतलब किया कि ऐसा करेंगे। अच्छा, थोड़ा सा पानी मिला के उसमें आराम से चला जाएगा, है ना?